ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಸರ್, ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಕತ್ತಿ ಕೈ ತಪ್ಪಿ ಈಗ ಜೊಲ್ಲೆಯವರ ನಿಯಂತ್ರಣದಲ್ಲಿ ಬಂದಿದೆ. ಅದಕ್ಕೆ ತಾವೇನು ಹೇಳ್ತೀರಿ?
ಮೊದಲನೇದಾಗಿ ಇವತ್ತು 10 ಜನ ಡೈರೆಕ್ಟರ್ಸ್ ಒಳಗೆ 7 ಜನ ಡೈರೆಕ್ಟರ್ಸ್ಗಳು ಇವತ್ತು ಕತ್ತಿ ಅವರ ಅಧ್ಯಕ್ಷ ಸ್ಥಾನಕ್ಕೆ ವಿರೋಧ ಮಾಡಿ, ಅವರ ಉದ್ದೇಶ ಏನಿತ್ತು, ಲೀಸ್ ಕೊಡಬೇಡ್ರಿ ಅಂತ. ಹಿಂದೆ ಅಪ್ಪನಗೌಡರು ಬಸಗೌಡರು ಕಟ್ಟಿದಂಥ ಸಂಸ್ಥೆ ಸಹಕಾರಿ ತತ್ವದ ಮೇಲೆ ಐತಿ. ಇವತ್ತು ಸಹಕಾರಿ ತತ್ವದ ಮೇಲೆ ನಡ್ಸ್ಕೊಂಡು ಹೋಗೋದು ತಕೊಂಡು ಇವತ್ತು ಹೇಳಿದರು. ಆ ಕಾರಣದ ನಾವು ಕೂಡ ಪತ್ರಿಕಾ ಹೇಳಿಕೆ ಮುಖಾಂತರ ಕೂಡ ನಮ್ಮದು ವಿರೋಧದ ಲೀಸ್ ಕೊಡಲಿಕ್ಕೆ, ಅದನ್ನು ನೀವು ಖಾಸಗಿ ಅವ್ರ ಕಡೆ ಯಾರಿಗೆ ಲೀಸ್ ಕೊಡಬೇಡಿ, ಸಹಕಾರ ತತ್ವದ ಮೇಲೆ ನಿಯಮ ನಡ್ಸ್ಕೊಂಡು ಹೋಗಿ ಕೂಡ ನಾವು ಹೇಳಿದ್ದೆವು. ಅದಕ್ಕೆ ಬೇಕಾದ್ರೆ ನಾವು ಸಹಾಯ ಸಹಕಾರ ಕೂಡ ಮಾಡ್ತೇವೆ ಅಂತ ಹೇಳಿದ್ದೆವು. ಆದರೆ ಅವರು ಏಕಮುಖಿಯಾಗಿ ಲೀಸ ಕೊಡಕ್ಕೆ ಹೊಂಟರು. ಹಿಂಗಾಗಿ ಆ 7 ಜನ ಡೈರೆಕ್ಟರ್ಸ್ಗಳು ವಿರೋಧ ಆಗಿ ಇವತ್ತು ಆದ ಬಳಿಕ ಅವರು ನಿಖಿಲ್ ಕತ್ತಿಯವರು ರಾಜೀನಾಮೆ ಕೊಟ್ಟು ಹೋಗಿದ್ದಾರೆ. ಇವತ್ತು ಹೊಸ ಚೇರ್ಮನ್ಶಿಪ್ಪನ್ನು ಇವತ್ತು ಆಗಿದೆ. ಇವತ್ತು ನಿಮ್ಮ ಅಜ್ಜು ಕಲ್ಲಟ್ಟಿಯವರು ಚೇರ್ಮನ್ರು, ಪಟ್ಟಣ ಶೆಟ್ಟಿ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅವರಿಗೆ ತುಂಬ ಹೃದಯ ಅಭಿನಂದನೆಗಳನ್ನು ಸ್ವಾಗತ ಮಾಡ್ತೇನೆ. ಇವತ್ತು ಮುಂದೆ ಕಾರ್ಖಾನೆ ಸಹಕಾರ ತತ್ವದ ಮೇಲೆ ನಡೀಲಿ. ಹಿಂದೆ ಹಿರಿಯರು ಏನೋ ಒಂದು ಸಂಸ್ಥಾಪನೆ ಕಟ್ಟಿದ್ದಾರೆ, ಇವತ್ತು ಆ ಒಂದು ತತ್ವದ ಮೇಲೆ ನಡೀಲಿ. ಎಲ್ಲರೂ ಕೂಡ ಇವತ್ತು ರೈತರಿಗೆ ಊರಿಗೆ ನಾವೆಲ್ಲರೂ ಕೂಡ್ಕೊಂಡು ಸಹಕಾರ ಕೊಡೋಣ. ಮುಂದೆ ಕಾರ್ಖಾನೆ ದುರಾಡಳಿತ ಏನು ಮಾಡಿದಾರೆ ಅದು ಸಮಗ್ರ ತನಿಖೆಯನ್ನು ಕೂಡ ಇವತ್ತು ಮಾಡ್ರಿ ಅಂತಕೊಂಡು ಈಗಿನ ಆಡಳಿತ ಮಂಡಳಿ ಎಲ್ಲ ಸದಸ್ಯರಿಗೆ, ಚೇರ್ಮನ್ರಿಗೆ, ಉಪಾಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ಕೊಂಡು.
ತಾವು ಕೂಡ ಅವ್ರಿಗೆ ಬೆಂಬಲ ಒಂದು ಕೊಡ್ತೀರಿ?
ಒಳ್ಳೆಯ ಬೆಂಬಲ ಅಂದರೆ ಒಳ್ಳೇದು ಮಾಡೋದು ನಾವು ಬೆಂಬಲ ಕೊಡ್ತೀವಿ. ಸಹಕಾರಿ ತತ್ವದ ಮೇಲೆ ಇವತ್ತು ಯಾರೇ ಮಾಡಲಿ, ಇವತ್ತು ಅವ್ರು ನಾವು ಬೆಂಬಲ ಅಂತ ಹೇಳಿದ್ವಿ. ಇದಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕೂಡ ಸಹಾಯ ಮಾಡ್ತಾರೆ ಅಂತ ಹೇಳಿದಾರೆ.
ಒಂದು ಕಾಲದಲ್ಲಿ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಅಂದರೆ ಇಡೀ ಜಿಲ್ಲೆಯ ಒಂದು ಪ್ರತಿಷ್ಠೆ. ಇದಕ್ಕೆ ಒಂದು ಕಾರ್ಖಾನೆಯ ಅಧ್ಯಕ್ಷ, ಉಪಾಧ್ಯಕ್ಷರ, ನಿರ್ದೇಶಕರಾಗಿದ್ದರು ಅಂದ್ರೆ ಒಂದು ಪ್ರತಿಷ್ಠೆ.
ಇದೇ ಪ್ರಶ್ನೆ ಇಲ್ಲ. ಒಬ್ಬ ಸಹಕಾರಿ ಇದಕ್ಕೆ ಈ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಯಾರು ಅಧ್ಯಕ್ಷರಿದ್ದರು, ಒಬ್ಬ ಕ್ಯಾಬಿನೆಟ್ ಮಂತ್ರಿಗಿಂತ ಏನು ಕಡಿಮೆ ಇದ್ದಿದ್ದಿಲ್ಲ. ಡೈರೆಕ್ಟರ್ಗಳು MLA ಇದ್ದಂಗಿದ್ರು. ಅಷ್ಟೊಂದು ಅಧಿಕಾರ, ಒಂದು ಮೆರುಗು, ಒಂದು ಶೇರ್ ವ್ಯಾಲ್ಯೂ ಯಾರು 50,000 ಬಿಟ್ಟು 1 ಲಕ್ಷ ರೂಪಾಯಿ ಕೊಟ್ಟರು ಕೂಡ ಶೇರ್ ಕೊಡ್ತಿದ್ದಿಲ್ಲ, ಸಿಗ್ತಿದ್ದಿಲ್ಲ. ಮಾರಿದಾವ ಅಷ್ಟು ಹಣಕ್ಕೆ. ಈಗ ನಮ್ಮ ಶೇರ್ಗಳು ಯಾರು ತಗೋ ಅಂದ್ರೆ ತಗೊಳಕ್ತಾರೆ. ಕಾರಣ ದುರಾಡಳಿತ. ಇವತ್ತು ತಾವು ಎಲ್ಲ ಜನ ಕೂಡ ಇವತ್ತು ಕಾರ್ಖಾನೆ ಒಳಗಿನ ಪರಿಸ್ಥಿತಿ ಹೋಗಿ ನೋಡ್ಕೊಂಡು ಬರ್ಬೇಕು. ಎಲ್ಲ ಗೋಡೆಗಳು ಬಿದ್ದಾವ, ಆಫೀಸ್ ಬಿದ್ದೈತಿ, ಮ್ಯಾಗಿನ ಆಫೀಸ್ ಬಿಲ್ಡಿಂಗ್ POP ಅದು ಬಿದ್ದೋಗೈತಿ. ಇವತ್ತು ಯಾವುದೂ ರಿಪೇರಿ ಇಲ್ಲ. ಇದ್ದಂಥ ಹೊಸ ಸಾಮಾನುಗಳನ್ನು ತರೋದು, ಅವ್ರ ಕಾರ್ಖಾನೆಗೆ ತೆಗೆದುಕೊಂಡು ಏನು ಹೋಗ್ತಿದ್ರು. ಈ ಡೈರೆಕ್ಟರ್ಸೇ ಹೇಳ್ತಾವಿದ್ದು, ನಾವು ಒಳಗೆ ಹೋಗಿಲ್ರಿ, ನೋಡಿಲ್ಲ. ಈಗ 8 ದಿವಸದೊಳಗೆ ಒಳಗೆ ಹೋಗಿ ನೋಡಿದ ಬಳಿಕ ಈಗ ನಮಗೆ ಗುರುತಾಗಿದ್ರಿ ಆ ಪರಿಸ್ಥಿತಿ ತಿಳ್ಕೊಂಡು. ಇವತ್ತು ಭಾಳ ಒಂದು ಸ್ಮಶಾನದ ವಾತಾವರಣ ನಿರ್ಮಾಣ ಆಗಿದೆ. ಅದಕ್ಕೆ ಅವ್ರಿಗೂ ನಾನು ವಿನಂತಿ ಮಾಡ್ಕೊತೀನಿ, ಮೊದಲು ಸ್ವಚ್ಛತಾ ಕಾರ್ಯನ ಅದನ್ನೆಲ್ಲ ರಿಪೇರಿ ಮಾಡಿರಿ, ಸುಂದರವಾಗಿ ಕಾಣಿಸ್ಬೇಕು. ಮಷಿನ್ಗಳೆಲ್ಲ ಕೂಡ ಹೊತ್ತು ಸರಿಯಾದ ರೀತಿಯಿಂದ ಅದನ್ನು ರಿಪೇರಿ ಮಾಡಿ ಅಥವಾ ಹೊಸ ಮಷಿನ್ಗಳನ್ನು ತಂದು ಕಾರ್ಖಾನೆ ಸುಸಜ್ಜಿತವಾಗಿ ನಡೆಯೋ ಹಾಗೆ ಮಾಡಿರಿ ತಗೊಂಡು ಇವತ್ತು ವಿನಂತಿ ಮಾಡ್ಕೊತೀನಿ. ನಮಗೆಲ್ಲರೂ ಕೂಡ ರೀತಿಯಿಂದ ಸಹಕಾರ ಸಹಾಯ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.